ದೇವತೆಗಳನ್ನು ಗೆದ್ದು ಪಾತಾಳದ ಫಣಿಶ್ವರಿ ತಲೆಯನ್ನು ಮೆಟ್ಟಿ ರಾಕ್ಷಸ ಅಧಿಕಾರ ಮುದ್ರೆಯನ್ನು ದೇವತೆಗಳ ಚಿತ್ತಭಿತ್ತಿಯಲ್ಲಿ ಒತ್ತಿ ಜಗದೇಕ ವೀರನಾಗಿ ಬರೆತಿರುವಂತ ರಾವಣೇಶ್ವರ ಮಹಾಪ್ರಭುಗಳ ಪದದ್ವಯಗಳಿಗೆ ವಂದಿಸಿಕೊಂಡಿದ್ದೇನೆ.
ಆ ಆ ಆ ಆ ಶುಭವಾಗಲಿ.
ಕ್ಷಿಪ್ರಗತಿಯಲ್ಲಿ ಬರಬೇಕೆನ್ನುವ ಸುದೀರ್ಘವಾದ ಕರೆಯನ್ನು ಕೇಳಿ ಓಡೋಡಿ ಬಂದಿದ್ದೇನೆ.
ಆ
ಕರೆಸಿದ ಕಾರಣವದೇನು? ನುಸುಳಿ ಅಲ್ಲ, ಉಸುರಿ ಉಸುರಿ ಉಸುರಿ.
ನುಸುಳಿ ಉಸುಳಿ ಆ ಉಸುರಿ.
ಹೌದು.
ದೂತ, ನಿನ್ನನ್ನು ಕರೆಯುವುದಕ್ಕೆ ಬೇರೆ ಕಾರಣ ಅಂತ ಇಲ್ಲ.
ಓ, ಇಲ್ಲ, ನನಗೆ ಬೇರೆ ಬೇರೆ ಕೆಲಸವೂ ಇಲ್ಲ.
ನಾವು ಓಲಗವನ್ನು ಕೊಟ್ಟ ಕ್ಷಣದಲ್ಲಿ ನೀನು ಯಾವತ್ತಿನ ಹಾಗೆ ಬರಬೇಕು, ನನ್ನದಾದ ಹೊಗಳಿಕೆಯನ್ನು ಮಾಡಬೇಕು.
ಹಾ ಹಾ ಹಾ, ಹೌದು,
ಇದು ನಿನ್ನ ಕರ್ತವ್ಯ. ಈ ಹೊತ್ತಿಗೆ ನಾ ಕರೆಯುವಲ್ಲಿವರೆಗೆ ನೀ ಬರಲಿಲ್ಲ ಅಂತಾದ್ರೆ
ನಾನು ಮಲಗಿದ್ದೇನೆ ಎಂಬ ಅರ್ಥವೇ?
ಖಂಡಿತವಾಗಿಯೂ ಅಲ್ಲ, ನಿನ್ನ ಕರ್ತವ್ಯದಲ್ಲಿ ಹಿಂದುಳಿದಿದ್ದಿ.
ಹಾ, ಇಲ್ಲ ಪ್ರಭು, ನಾನು ತಯಾರಾಗಿ ಯಾವಾಗ ನಿಂತಿದ್ದೇನೆ ನೀವು ಕರೀತೀರಿ ಅಂತೇಳಿ.
ಹೌದಪ್ಪ, ಯಾವಾಗ ತಯಾರಾಗಿದ್ದಾನೆ.
ಹೌದು, ನಿಮ್ಮ ಪ್ರವೇಶವೇ ತಡವಾಗಿ ಆಗಿದ್ದಕ್ಕೆ ನನ್ನನ್ನು ದೂರಿ ಪ್ರಯೋಜನ ಏನು?
ಆದ್ರೆ ಖಂಡಿತ ಹಾಗಲ್ಲ.
ಓ,
ನಾವು ಆಲೋಚಿಸಬೇಕಾದ ವಿಚಾರ ಯಾವುದು ಗೊತ್ತಾ?
ಏನು ಪ್ರಭು?
ದೇವರು ಯಾರಿಗೆ ಯಾವಾಗ ಅವಕಾಶ ಕೊಡ್ತಾನೆ ಅಲ್ಲಿಯವರೆಗೆ ನಾವು ಕಾಯಲೇಬೇಕು.
ಹೌದೌದು
ಆದ್ದರಿಂದ ನಿನಗೆ ಈಗ ಅವಕಾಶ, ಏನು ಹೊಗಳಿಕೆ ಮಾಡ್ತಿ?
ಹೌದು, ಅದು ಬಾಕಿ ಆಯ್ತಲ್ವೇ?
ಮತ್ತೆ ನನ್ನ ಬಗ್ಗೆ ಚತುರ್ದಶಕ್ಕೆ ಕೇಳಬೇಕು, ಆ ರೀತಿಯಾಗಿ ಹೊಗಳಿಕೆ ಮಾಡು.
ಹಾ ಹಾ, ಹೌದೇ. ಸಕಲ ಕಲಾ ಕಲಿತಂ ವಾಚಕ ವಾಚಸ್ಪತಿ ಸರಸ್ವತಿ ಮುಖತಲಕಂ ಚಾತುರ್ಯ ತವರ್ಮನೆ ರಸಭಾವ ಸಿದ್ಧಿ ಸಂಪನ್ನ ಶ್ರೀ ಶ್ರೀ ರಾವಣೇಶ್ವರ ಮಹಾಪ್ರಭು ಗೋಪರಾಕ್ ಗೋಪರಾಕ್ ಗೋಪರಾಕ್.
ಹಾ ಹಾ ನನಗೆಲ್ಲ ಅರ್ಥ ಆಯ್ತು. ಅದರಲ್ಲಿ ಒಂದು ಅರ್ಥ ಆಗಲಿಲ್ಲ.
ಹಾ, ಯಾವುದು?
ರಸಭಾವ
ಹಾ, ರಸಭಾವ ಸಂಪನ್ನ
ಅಂದ್ರೆ
ಆದ್ರೆ ಎಲ್ಲ ರಸವೂ ನಿಮ್ಮಲ್ಲಿ ಉಂಟಲ್ಲ, ಜೊಲ್ಲು ರಸ ಒಂದು ಬಿಟ್ಟು.
ಉಂಟು ಎನ್ನುವುದು. ಅದಕ್ಕೆ ನಾನು
ಬೇರೆಯವರು ಮಾತಾಡುವಾಗ ಅದುಂಟು, ನಿಮ್ಮಲ್ಲಿ ಅದಿಲ್ಲ ಅಂತ. ಹಾ, ಓ,
ಸರಿ, ಆದರೆ ನನಗೆ ಸಮಾಧಾನ ಆಯ್ತು.
ಹಾ,
ನೋಡು, ಅಲ್ಲಿ ನಿಂತಿದ್ದವರು ಈಗ ಬಂದು ಕೂತರು.
ಅವಧಿಯಾ?
ಯಾಕೆ?
ಯಾಕೆ?
ಅವರಿಗೆ ನೀನು ಈ ಬದಿಯಲ್ಲಿ ಹೊಗಳಿಕೆ ಮಾಡಬೇಕು ಅಂತ ಉಂಟು, ನಿನ್ನ ಮೋರೆ ಕಾಣುವುದಿಲ್ಲ.
ಆ ಹಾ ಹಾ, ಹೌದೇ?
ಈ ಬದಿಗೆ ಬಾ.
ಹಾ, ಈಗ ಕಾಣ್ತದ.
ಈಗ ಪ್ರಾರಂಭಿಸು.
ಸಮಸ್ತ ಗುಣ ಪಾರಾವಾರ ಲೋಕೈಕ ವೀರ ಏಕಾಂಗ ಶೂರ ನರಪತಿ ನರರಾಕ್ಷಸ ಪ್ರಾಯ ಗಜಪತಿ ಗಜಕಂಠೀರವ ಮೃದು ಮಧುರ ಗಂಭೀರವ ಜಯಸ್ತಂಭನ ಪ್ರತಿಷ್ಠಾಪನಾಚಾರ್ಯ ಸಮರಾಂಗನ ಕೃತಸ್ಥೈರ್ಯ ತ್ಯಾಗ ಲಕ್ಷ್ಮಿ ವಿಜೃಂಭಿತ ಪಾಣಿಪಯೋಜ ಕೀರ್ತಿಲಕ್ಷ್ಮಿ ಕ್ರೀಡಿತಾತ ಸಮಾಜ ತುರಗಾರೋಹಣ ರೇವಂತ ಗಜಾರೋಹಣ ಜಯಂತ ವೈರಿ ದಾನವ ವೈಕುಂಠ ವಿಪಕ್ಷ ಪುಷ್ಪಾಯುಧ ನೀಲಕಂಠ ಶ್ರೀ ಶ್ರೀ ರಾವಣೇಶ್ವರ ಮಹಾಪ್ರಭು ಗೋಪರಾಗ್ ಗೋಪರಾಗ್ ಗೋಪರಾಗ್.
ಆ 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 ನೀನು ನಗಾಡ್ಲಿಕ್ಕಿಲ್ಲ, ನಗೆ ಆಡುವುದಕ್ಕೆ ನಾನು ಮಾತ್ರ.
ಹಾ, ಹೌದೇ ಪ್ರಭು?
ಹಾ, ನೋಡಿದೆಯಲ್ಲ, ಆ ಬದಿಯಲ್ಲಿದ್ದವರಿಗೂ ಸಮಾಧಾನ ಆಯ್ತು, ಈ ಬದಿಯಲ್ಲಿದ್ದವರಿಗೂ ಸಮಾಧಾನ ಆಯ್ತು.
ಹಾ, ನೋಡಿದೆ. ಹಾ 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 ಹಾ,
ನೋಡಿದ್ಯೋ, ನಮ್ಮ ಹಿರಿಯವರು ಎಲ್ಲ ಎದುರುಗಡೆಯಲ್ಲಿ ಕೂತಿದ್ದಾರೆ.
ಅವರು ಕೇಳಿದಾರಲ್ಲ ಸಾಕು.
ಅವರು ಕೇಳಿದ್ದಾರೆ, ಅವರಿಗೆ ಅರ್ಥ ಆಗಲಿಲ್ಲ.
ಹಾ,
ಹಾ,
ನನ್ನ ಮಾತು ಅರ್ಥ ಆಗ್ಲಿಲ್ಲ.
ನಿನ್ನ ಮಾತೇ ಅರ್ಥ ಆಗಲಿಲ್ಲ ಅವರಿಗೆ.
ಕೆಲವು ಸಲ ನಾನು ಮಾತಾಡಿದ್ದು ನನಗೆ ಅರ್ಥ ಆಗುದಿಲ್ಲ, ಮತ್ತೆ ಅವರಿಗೆ ಹೇಗೆ ಅರ್ಥ ಆಗುದು?
ಹಾಗಲ್ಲೋ, ನೀ ಹೇಳಿದ್ದು ಹೊಗಳಿಕೆಯೇ ಆದರೂ ಅವರ ಮನಸ್ಸಿಗೆ ಸಮಾಧಾನ ಆಗಲಿಲ್ಲ.
ಓ ಹಾ ಹಾ ಓ
ನೋಡಿದ್ಯೋ, ಅವರಿಗೆಲ್ಲ ಎದುರಿನಲ್ಲಿ ಕುಳಿತವರಿಗೂ ಸಮಾಧಾನ ಆಗಬೇಕು.
ಹೌದೇ ಪ್ರಭು?
ಆದ್ರಿಂದ ಆ ದಿಕ್ಕು ಈ ದಿಕ್ಕಲ್ಲ.
ಹಾ ಹಾ ಹಾ
ಇಲ್ಲಿ ಬಾ, ನೋಡು, ಇಲ್ಲಿಂದ ಒಂದು ಹೊಗಳಿಕೆ ಮಾಡು.
ಹಾ ಹಾ ಎಲ್ಲಿಂದ ಎಲ್ಲಿಂದ ಪ್ರಾರಂಭ ಮಾಡಲಿ?
ಇಲ್ಲಿಂದ ನೀನು ಎಲ್ಲಿಂದ ಉಂಟು ಅಲ್ಲಿಂದ ಪ್ರಾರಂಭಿಸು.
ಷಷ್ಠಿ ಪ್ರಶಸ್ತಿ ಸಮಸ್ತ ಭಾವನಾಧೀಶ್ವರ ರಾಜಾದಿರಾಜ ಪರಮೇಶ್ವರ ಶುದ್ರ ಶತ್ರು ಗ್ರಹೋಚ್ಚಾಟನ ಮಹಾಮಾಂತ್ರಿಕ ವೈರಿ ಫಣೀಂದ್ರ ವೈನತೇಯ ವಿಕಟರಿಪು ಗಜ ಘಟಪಟುತರ ಪಂಚಾಸ್ಯ ಸಾಮಂತ ಮೃಗ ಸಮೂಹ ಶಾರ್ದೂಲ ಅಂಗರಾಜಂಧಕಾರ ಕಾಂಬೋಜ ಮಿತ್ರ ವಂಗರಾಜ ವಾರ್ಧಿ ಬಡವಾನಲ ಕಳಿಂಗರಾಜ ಕದಲಿ ಕಾನನ ಕರಿಗಳವ ಮಾಳವರಾಜ ಮಲಯಾನಿಲ ಮಹೋರಗ ಮಗಧ ರಾಜ ಮದನ ಮಹೇಶ್ವರ ಕಾಶ್ಮೀರ ರಾಜ ಕಮಲ ಕಲಾಧರ ದ್ರಾವಿಡ ರಾಜ ಧರಣಿ ಧರದೇವ ವಲ್ಲಭ ಪಾಂಡ್ಯರಾಜ ಪಯೋಧರ ಪರಶ ಬಹುಮಾನ ಲಾಟರಾಜ ಲಲಿತ ಲತಾಮಿತ್ರ ಮೋಟರಾಜ ಭೋಗೀಶ್ವರ ಹಿತುಂಡಿಕ ಕಾಂಬೋಜ ರಾಜಂಬೋಜ ಪ್ರಳಯ ಪ್ರಾಳೇಯ ತುರುಷ್ಕತೂಲ ಜಂಜಾ ಸವೀರಣ ಶ್ರೀ ಶ್ರೀ ಕೈಕಸಾ ಸುಪುತ್ರ ರಾವಣೇಶ್ವರ ಮಹಾಪ್ರಭು ಬೋಪರಾಗ್ ಬೋಪರಾಗ್ ಬೋಪರಾಗು.
ಆ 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 ಬಹಳ ಸಂತೋಷ ಆಯಿತು.
ಹೌದು.
ನೋಡಿದ್ಯಾ, ನಾನು ನಿನ್ನನ್ನು 3 ಸಲ ಹೇಳಿಸಿದ್ದು ಇದಕ್ಕೆ, ಅವರು ಕರತಟ್ಟುವುದು ನೋಡಬೇಕು ಅಂತ ಇತ್ತು.
ಓ, ಯಾಕೆ ಪ್ರಭು? ಇದರಲ್ಲಿ ಕರ ತಟ್ಟುವವರು ಯಾರು?
ಚಪ್ಪಾಳೆ ಬಾರಿಸುವವರು
ನನಗೆ ಕಾಣುವುದಿಲ್ಲ, ಅದಕ್ಕೆ ಯಾರು ಅಂತ ಕೇಳಿದ್ದಾನು.
ನಿನಗೆ ಕಾಣಿಸದಿದ್ರೆ ಬೇಡ, ಚಪ್ಪಾಳೆ ಕೇಳಿದ್ರೆ ಸಾಕು.
ಸಾಕು ಪ್ರಭು.
ನಿನ್ನನ್ನು ಕೇವಲ ಹೊಗಳಿಕೆಗೆ ಬೇಕಾಗಿ ಕರೆದದ್ದಲ್ಲ, ಮುಂದೊಮ್ಮೆ ದೃಷ್ಟಿ ಹಾಯಿಸು.
ಹಾ.
ಅತಿಶಯ. ರಾಮ ಶರದಿಯು ಬಳಸಿದ ಶಕ್ತಿ ಅರಿತಿಗೆ ಉದ್ದು ಮದ್ದಳೆ ಮತ್ತೆ ಕೆರಳು ಕಿರು ಬೆರಳು ಊದುದರದು ಪೇಳು ಗದೆ.
ಅಸಂಬದ್ಧ ಪ್ರಲಾಪಿ.
ನಿನಗೆ ಹೇಳಿದ್ದು, ನಿನಗೆ.
ನಿನಗೆ, ಅವನಿಗೆಲ್ಲ, ನಿನಗೆ ಹೇಳಿದ್ದು, ನಿಮಗಿಬ್ಬರಿಗೂ ಹೇಳಿದ್ದು.
ರಾಮ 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 ರಾಮ.
ಎಂತ ರಾಮ? ಅವನು ಇಲ್ಲಿ ಬಾ, ಇಲ್ಲಿ ಬಾ, ಬಾ, ನಿಲ್ಲಲ್ಲಿ,
ಇಳಿವಾ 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 ಇಳಿವಾ.
ಮುಂದೆ ನಿಲ್ಲು, ಹಿಂದೆ ಹೋದ್ರೆ ಜಾಗ್ರತೆ. ಪಾಪಿಗಳೇ, ನಿಮಗೆ ಇಲ್ಲಿ ರಾವಣನಲ್ಲಿ ತಿಂದು ತಿಂದು ಮೇಧಸ್ಸು ತುಂಬಿಕೊಂಡಿದೆ.
ಇದನ್ನೊಂದು ಸ್ವಲ್ಪ ಬದಿಗೆ ನಿಲ್ಲಿಸಿ.
ಅವನಿಗೆ ಅಧಿಕಾರ ಉಂಟಾ? ಅವ ನನ್ನ ಅಂತರಂಗ.
ಏನು ಎಲ್ಲ ನಿಮಗೆ ಅಧಿಕಾರ, ನಮಗೆ ಏನಿಲ್ವಾ ಮಾತಾಡ್ಲಿಕ್ಕೆ?
ಅವ ನಿಮ್ಮ ಕಾಲಡಿಗೆ ಬಿದ್ದು ಸಾಯ್ತಾನೀಗ.
ಯಾರು
ಆದ್ರೂ ತೊಂದರೆ ಇಲ್ಲ, ಅವರ ಕಾಲಡಿಗೆ ನಿಮ್ಮ ಕಾಲಡಿಗೆ ಬೀಳುವುದಿಲ್ಲ ನಾನು.
ಅವ ಸಾಯುವುದಿದ್ರೆ ಇಷ್ಟು ವರ್ಷದಲ್ಲಿ ಸಾಯ್ಬೇಕಿತ್ತು.
ನಿಮ್ಮನ್ನೆಲ್ಲ ತೆಗೆಯದೆ ನಾನು ಸಾಯುವುದಿಲ್ಲ.
ಹಾ,
ಅವನಿಗೆ ಕಣ್ಣು ಉಂಟಾ?
ಮತ್ತೆ ತೆಗೆದು ಬಿಡ್ತೇನೆ ಈಗ.
ಕಣ್ಣು ಉಂಟು.
ಕಣ್ಣು ಉಂಟಾ?
ಮತ್ತೆ ಇದೇನು ಮಣ್ಣಿನ ಮುದ್ದೆ ಕಾಣೋದ ನನಗೆ?
ಹೌದು, ಹೌದಲ್ಲ? ನಿಮ್ಮನ್ನು ಇಷ್ಟು ವರ್ಷ ಸಲಹಿದ್ದಕ್ಕೆ ಅದನ್ನೆಲ್ಲ ವ್ಯರ್ಥ ಮಾಡಿಬಿಟ್ಟಿರಲ್ಲ.
ಹಾ, ಬೇಕಾ ನಿನಗೆ? ಬೇಕಾ?
ನಿನಗೆ ಹೇಳಿದ್ದು, ನನಗೆ ನೀತಿ ಪಾಠವನ್ನು ಹೇಳ್ತಿ.
ನಾನು
ದೊಡ್ಡ ಬೃಹಸ್ಪತಿಯ ಮೊಮ್ಮಗ ನೀನು.
ರಾಮ ದೇವರು
ರಾಮದೇವ್ ಹೊಟ್ಟೆಯಲ್ಲಿ ಹಾಕಿದ್ದು ಬೆನ್ನಿನಿಂದ ತೆಗಿತಾನೆ.
ತೆಗೆದ್ರು ಆದೀತು, ದೇವರು ದೇವರೇ.
ಆಗ ಹೇಳಲಿಕ್ಕೆ ನಿನ್ನೆ ಉಳಿಯುವುದಿಲ್ಲ ಅಂತೇಳಿ.
ಎಂತದು ದೇವರು? ನಿನಗೆ ರಾಮದೇವರ ಹಾಗೆ ಕಾಣ್ತಾನೆ, ವೇದಕ್ಕೆ ಭಾಷ್ಯ ಬರೆದ ರಾವಣ ದೇವರ ಹಾಗೆ ಕಾಣುವುದಿಲ್ವೇನೋ?
ಹೌದು.
ಕಾಣುವುದಿಲ್ವೇನೋ?
ಏನು ವೇದಕ್ಕರಿಗೆ ಭಾಷೆ ಇಲ್ವಾ?
ವೇದಕ್ಕನ ವಿಷಯ ಯಾರು ಪುಣ್ಯಾತ್ಮ ಮಾತಾಡಿದ್ದು?
ನೀವು.
ವೇದಕ್ಕೆ ಭಾಷ್ಯ ಬರೆದವ.
ಹೌದು, ವೇದಷ್ಟು ಗೊತ್ತಿಲ್ವಾ?
ಹಾ, ಬುದ್ಧಿ ಗೊತ್ತಿಲ್ವಾ?
ಏನು ಗೊತ್ತಿಲ್ವಾ? ಏನು ಅವರೇನು ಸಾಮಾನ್ಯದವರ?
ಎಂತದು?
ಎಂತದು?
ಹಾ, ಸಾಮಾನ್ಯದವರ.
ಸಾಮಾನ್ಯದವರ ಅವರು.
ಅವರು ಮಾತಾಡ್ತಾರಂತೆ, ನೀನು ಮಾತಾಡಿದ್ರೆ
ಬುದ್ಧಿ ಬುದ್ಧಿ
ನನಗೆ ಈಗಲೇ ಮಾತಾಡ್ಲಿಕ್ಕೆ, ಇಲ್ಲದ್ರೆ ನೀವು ಜೋರು ಮಾಡ್ತೀರಿ ನನಗೆ.
ಎಂತದು ಬುದ್ಧಿ?
ಆ ಮಂಗಗಳು ಸಾಮಾನ್ಯದವರು ಅಲ್ಲ, ಅವು ದೇವತೆಗಳು.
ಹಾ, ಮತ್ತೆ ದೇವತೆಗಳು. ಯಾವ ದೇವತೆಗಳ?
ದೇವತೆ
ಹನುಮಂತ ವಜ್ರಕಾಯ,
ಎಂತದು ವಜ್ರಕಾಯ?
ಎಲ್ಲಿ ಉಜಿರೆಗೆ ಹೋದವ? ಎಲ್ಲಿ ಉಜಿರೆಗೆ ಹೋದವ?
ವಜ್ರಕಾಯ, ವಜ್ರಕಾಯ.
ವಜ್ರಕಾಯ ಹನುಮಂತ ಹನುಮಂತ.
ದೇವತೆಗಳೆಲ್ಲ ನನ್ನ ಮನೆಯ ಆ ಊಳಿಗದ ಆಳುಗಳು, ಗೊತ್ತುಂಟ ನಿನಗೆ?
ಮತ್ತೆ
ನಮ್ಮಲ್ಲಿ ಪಂಚಾಂಗ ನೋಡುವುದು ಬ್ರಹ್ಮದೇವ, ನೀರು ತರುವುದು ವರುಣದೇವ, ಬೆಂಕಿ ಉರಿಸುವುದು ಅಗ್ನಿದೇವ, ಗಾಳಿ ಬೀಸುವುದು ವಾಯುದೇವ, ಗೊತ್ತುಂಟ?
ಹೌದು, ವಾಯುದೇವ. ಹಾ,
ಭಂಡಾಗಾರದ ಲೆಕ್ಕಾಚಾರ ನೋಡಿಕೊಳ್ಳುವುದು ಕುಬೇರ.
ಕುಬೇರ.
ಹಾಗಾದ್ರೆ ಇವನಿಗೆ ಎಂತ ಕೆಲಸ?
ಯಾರಿಗೆ?
ಇವನಿಗೆ
ಅವನಿಗೆ.
ನೀವೀಗ ಯಮನ್ ಕೆಲಸ ನಂದು, ನಿಮ್ಮನ್ನು ಹೇಳ್ಕೊಂಡು ಹೋಗ್ಲಿಕ್ಕೆ.
ಹಾಗಾದ್ರೆ ರಾವಣ ದೊಡ್ಡವನ, ರಾಮ ದೊಡ್ಡವನ?
ಏನದು ಇಷ್ಟು ದೊಡ್ಡ ಕಿರೀಟ ಉಂಟ ರಾಮನಿಗೆ?
ಹಾ, ಅದು ಬೇಡ, ಕಿರೀಟ ಇರಲಿ, ಕಿರೀಟದ ವಿಷಯ ಈಗ ಅಗತ್ಯ ಉಂಟ.
ಉಂಟಾ? ಹಾ, ಹೌದು.
ಮತ್ತೆ ನೀನು ಅವಕಾಶ ಸಿಕ್ಕಿತು ಅಂತ ಎಲ್ಲೆಲ್ಲಿ ಎಂತೆಂಥದ್ದು ಹಾಕುದೆ?
ಅಲ್ಲ, ಯಾವ ಲೆಕ್ಕದಲ್ಲಿ ಅವ ದೊಡ್ಡವ?
ಪ್ರಭು, ನಿಮ್ಮಲ್ಲಿ ಕರ ಜೋಡಿಸಿ ಅಲ್ಲ, ನೀವೇನು ಹೇಳಬೇಡಿ.
ಕಾರ ಜೋಡಿಸಿದ್ರೆ ಕಾರದ ವಿಷಯ ಮಾತಾಡಬೇಡ. ಹಾ, ಹೌದು,
ನೋಡ, ಈಗ ನೀವು ಹೇಳಿದಿರಲ್ಲ ನಿಮಗೆ ನಾನು ದೇವರು ಅಂತ ಕಾಣುದಿಲ್ಲ ಅಂತ, ಈಗ ನಿಮ್ಮನ್ನು ನೀವು ತಿಳ್ಕೊಂಡಿದ್ದಾನ?
ಹಾ, ಹೌದು.
ನೋಡ, ಅವ ಹೇಳಿ
ಅಯ್ಯೋ, ನನ್ನ ಅಂತರಂಗವನ್ನು ಸಂಪೂರ್ಣ ತಿಳ್ಕೊಂಡು
ನೋಡು ನೋಡು, ಅವ
ನೋಡು, ಹಾಗಿದ್ರೆ ಅವ
ಏನುಂಟ
ಹೇಳಿ,
ಹಾ
ನೋಡು,
ಅವ ಹೇಳಿ.
ಹಾ ಹೌದು.
ಇದು ನನ್ನ ಮರ್ಯಾದೆಯ ಪ್ರಶ್ನೆ. ಅವರಿಗೆ ಈ ಕ್ಷಣದಲ್ಲಿ ಅವರ ಮನಸ್ಸು ಪರಿವರ್ತನೆ ಆಗಿ ರಾವಣೇಶ್ವರಾಯ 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 ಭಜನೆ ಹೇಳಬೇಕು.
ಹಾ ಹೌದು.
ಅಷ್ಟು ಮಾಡಿಸು, ಮಾಡಿಸಬೇಕ.
ನೀವು ಕೂತ್ಕೊಳ್ಳಿ, ನೀವು ಅವನ
ಎಂತದ?
ನನಗೆ ಕೂತ್ಕೊಳ್ಳಿಕ್ಕೆ ನೀನು ಹೋಗು ನಡಿ.
ಅಲ್ಲ ಅಲ್ಲ ಅಲ್ಲ, ಅವ
ನಡಿಯಿಂದ ಹೋಗು.
ಹಾ
ತೆಗ್ದು ದೌಡಿ ಬಿಡ್ತೀನಿ ಈಗ.
ನೋಡುವ, ನೋಡ ನೋಡ ಹೇಳು.
ಹೊಡೆಯುದು ಮತ್ತೆ ನೀನು ಹೇಳುದು.
ಇವರೇನು ಸಾಮಾನ್ಯದವರ?
ಏನ ಸಾಮಾನ್ಯ?
ಇವರು ಜೀವಂತ ಸ್ವರ್ಗಕ್ಕೋದ ಕತೆ ಗೊತ್ತಿಲ್ವ ನಿಮಗೆ?
ಅದರ ಅರ್ಥ ಸತ್ತು ಹೋಗ್ಬೇಕಿತ್ತು ಅಂತ ಹೇಳಿಯಾ?
ಮತ್ತೆ ಸತ್ತು ಹೋಗ್ಲಿಕ್ಕಿತ್ತ?
ಅದು ಪ್ರಶ್ನೆ ಬೇರೆ.
ಹಾ,
ಜೀವಂತ ಹೋಗಿದ್ದಾರೆ.
ಹಾ,
ಕೈ ತೋರಿಸಬೇಡ.
ಇವರ ತಾಯಿ ಅಂತ ಕೈಪಸೆ ದೇವಿಗೆ
ಕೈ ಪಸೆಯ.
ಹೊಗಳಲಿಕ್ಕೆ
ಅದು ಒಮ್ಮೆಮ್ಮೆ ನಿನಗಾಗುವುದು ಕೈಪಸೆ.
ಅಲ್ಲ ಅಲ್ಲ, ಇವರ ಅಮ್ಮನ ಅಂತ
ಕೈ ಕಸೆ.
ಕೈಕಿಸೆ
ಕೈ ಕಿಸೆ ಅಲ್ಲ, ಕೈ ಕಸೆ ದೇವಿ.
ಕೈಕಸೆ ದೇವಿಯರ ಇಷ್ಟಾರ್ಥವನ್ನು ಈಡೇರಿಸಲಿಕ್ಕೆ ಬೇಕಾಗಿ ಇವರು ನೇರವಾಗಿ ಕೈಶಾಲೆಗೆ ಹೋಗಿ,
ಹಾ
ಕೈ ಸಾಲ ಮಾಡಿದ್ದು ನೀನು ಊರಿನಲ್ಲಿ ಅಲ್ಲ, ಕೈಲಾಸ.
ಕೈಲಾಸಕ್ಕೆ ಹೋಗಿ ಇಡೀ ಪರ್ವತವನ್ನು ಎತ್ತಿದಾಗ ಅದರ ಅಡಿಗೆ ಇವರ ಕೈ ಸಿಕ್ಕಾಕೊಂಡು ಇವರು ಉಪ್ಪಿಟ್ಟಿಟ್ಟಾಗ
ಹಾ ಹಾ ಹಾ
ಎಂತ ಉಪ್ಪಿಟ್ಟ?
ಎಂತದ್ದ?
ಅಲ್ಲ ಅಲ್ಲ
ಉಪ್ಪಿಟ್ಟು ಬೊಬ್ಬಿಟ್ಟು ಪುಣ್ಯಾತ್ಮ.
ಆದ್ರೂ ಶಿವನು ಬರಲಿಲ್ಲ ಅಂತೇಳಿ ಇವರ 20 ಕೈಗಳಿಂದ ಒಂದು ಕೈಯನ್ನು ತುಂಡು ಮಾಡಿ 19 ಕೈಯನ್ನು ಉಳಿಸಿ 9 ತಲೆಯನ್ನು ಹಾಗೆ ಉಳಿಸಿ ಒಂದು ತಲೆಯನ್ನು ಕಡಿದು ಅದನ್ನು ದೊಡ್ಡ ಬುರುಡೆಯನ್ನಾಗಿ ತಂಬೂರಿಯಾಗಿ ಮಾಡಿ
ಹಾ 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 ಹಾ
ಅಂತೇಳಿ ಇವರು
ಅವರು ವೀಣೆಯ ಶಬ್ದ ಕೇಳಿದ್ದಲ್ಲ, ಆಯ್ತಾ?
ಸಾಮಗಾನ ಹಾಡಿದಾಗ
ಅದನ್ನೇ ಹೇಳು. ನನ್ನ
ಆ ಈಶ್ವರ ದೇವರು ಇವರಿಗೆ ಬಿರುದು ಕೊಡ್ಲಿಲ್ವಾ? ರವೆ ರಾವಣ, ರವೆ ರಾವಣ, ರಾವಣ
ರವೆ ರಾವಣ ಎಂತದ? ರವೆ ತರಲಿಕ್ಕೆ ಬೇರೆ ಜನ ಇಲ್ವಾ ನಿನಗೆ?
ಲಕ್ಕ ರಾವಣ, ರವೆ ರಾವಣ, ಲಕ್ಕ ರಾವಣ,
ರವತೀತಿ ರಾವಣ, ಸವೇವ ರಾವಣ, ರಾವಣೋ ಲೋಕ ರಾವಣ, ಲಕ್ಕ ರಾವಣ ಅಲ್ಲ.
ಹಾ ಹಾ ಲಕ್ಕ ರಾವಣ,
ತಲೆಗೆ ಟೊಣಿತಾನೆಗ.
ಹಾಗೆ ಬಿರುದನ್ನು ಕೊಟ್ಟಿ ಆಮೇಲೆ ಚಂದ್ರಮೂಲ್ಯನ ಲಿಂಗಕ್ಕೆ ಕೈ ಹಾಕಿದ.
ಯಾರ ಯಾರು ಯಾರು
ಯಾರ?
ಅವನಿಗೆ ಬಿಸಿ ಆಗ್ತದೆ.
ಚಂದ್ರಮೂಲ್ಯ ಮಾರಿ ನಿಂಗೆ ಯಾಕೆ ತಲೆ?
ಈ ವಿಷಯದಲ್ಲಿ ನಾನಿಲ್ಲ.
ಅಲ್ಲ, ನಿನಗೆ ಯಾಕೆ ಬಿಸಿ ಅದು?
ಎಂತ ಹೇಳಿದವ?
ಚಂದ್ರಮೂಲ್ಯ
ಹಾ,
ಚಂದ್ರ ಮೌಳಿ ಮಾರೆ.
ಓ ಕೆಟ್ಟವನೇ, ಚಂದ್ರ ಮೌಳಿ
ಕೋಳಿ
ಚಂದ್ರ
ಅವನ ಲಿಂಗ ಅಲ್ಲ, ಆತ್ಮಲಿಂಗ. ಅದಕ್ಕೊಂದು ಆತ್ಮವನ್ನು ಸೇರಿಸು, ಪೀಂಟಿಸಲ್ಲ,
ಆತ್ಮಲಿಂಗ ಪೀಂಚಿಸಿ ತೆಗಿಲಿಕ್ಕೆ ಹೋದಾಗ
ಎಂತದ ಪೀಟಿಸಿ
ಬುಡ ಸಮೇತ.
ಎತ್ತಿದಾಗ ಅವರು ಆಗ ಇವರಿಗೊಂದು ಏನು ಮಾಡಿದ್ರು, ಚಂದ್ರಾಸಣ್ಣನ ತೆತ್ತಿಕೊಡ್ಲಿಲ್ವಾ?
ಅಯ್ಯೋ, ಈಗ ಕುಕ್ಕುಟಗಳದು ಇಡುವುದಿಲ್ವಾ?
ಇವ ಎಂತದ ಅಲ್ಲ, ಕತ್ತಿ
ಚಂದ್ರಹಾಸ ಎನ್ನುವ ಕತ್ತಿ ಕಠಾರಿ.
ಕತ್ತಿಯನ್ನು ಹೊಡೆದಿದ್ದಾರೆ. ಅಂತ ವೀರತ್ವ ರಾಮನಲ್ಲಿ ಉಂಟ? ಒಂದು ಬಿಲ್ ಹಿಡ್ಕೊಂಡ ತಕ್ಷಣ ದೊಡ್ಡದು. ಇವರು ಎಂತೆಂತ ಬಿಲ್ಲನ್ನು ಹಿಡಿದಿದ್ದಾರೆ.
ನಿನಗೆ ಬಿಲ್ಲಿನ ವಿಷಯ ಬೇಡ, ಬೇರೆ ಮಾತು
ಇವರ ಬಿಲ್ಲನ್ನು ಸಾಮಾನ್ಯತ
ಬೇಡ ಅಂತ.
ಯಾವಾಗಲೂ ಉಂಟಾ?
ಅದು
ಅಂತ ರಾವಣೇಶ್ವರನ ಮಹಾಪ್ರಭುಗಳ ಮುಂದೆ ಅವನೇನು, ಇವರು ಯಾರನ್ನು ಲೆಕ್ಕಕ್ಕೆ ತಗೊಳ್ಳುವವರಲ್ಲ.
ಅಂದ್ರೆ
ಇವರ ತಮ್ಮನಾದಂತಹ ವಿಭೀಷಣೆಯನ್ನು ಹೊರಗಾಕಿದರು.
ಅದು ನಿನ್ನ ಅಪ್ಪ ವಿಭೀಷಣ.
ಅಯ್ಯೋ, ಆಚೆ ಹೋಗ, ನನ್ನ ಮೇಲೆ ಬೀಳುವುದೆಂತದಕ್ಕೆ?
ನಿಮ್ಮ ತಮ್ಮ ವಿಭೀಷಣ
ವಿಭೀಷಣ ದೇವ
ವಿಭೀಷಣನನ್ನು ಇವರು ಹೊರಗೆ ಹಾಕಿದ್ದಾರೆ.
ಹಾ ಹಾ
ಅಷ್ಟೇ ಅಲ್ಲ, ಸಮಗ್ರ ಭೂಮಂಡಲ ಸುತ್ತಲಿಕ್ಕೆ ಹೋದಾಗ ಇವರು ಒಂದು ದಿವಸ ಕಿಷ್ಕಿಂದೆಯಲ್ಲಿ ವಾಲಿಬಾಲ್ ಕತೆ ಗೊತ್ತುಂಟ?
ಹಾ ಹಾ ಎಂತದು?
ಕಿಷ್ಕಿಂದೆಯಲ್ಲಿ ವಾಲಿಬಾಲ್ ಕತೆ,
ವಾಲಿಯ ಬಾಲನ ಕತೆ.
ಆ ಬಾಲ ಕತೆ.
ಆ ಆ
ಇವರು ಯುದ್ಧಕ್ಕೆ ಹೋದಾಗ ಇವರನ್ನು ಬಾಲ್ದಲ್ಲಿ ಸುತ್ತಿ ಉಪ್ಪು ನೀರಲ್ಲಿ ಪುಳಿಕ್ ಪುಳಿಕ್ ಅಂತ ಮುಳುಗಿಸಿ,
ಹೊಗಳಲಿಕ್ಕೆ
ಉಪ್ಪು ನೀರಿನಲ್ಲಿ ಮುಳುಗಿಸಿದ್ದು ಇಲ್ಲಿ ಹೇಳಿಕೊಂಟ ಅದು ಇರಲಿ.
ಅಲ್ಲ ಹೊಯ್ಗೆಯಲ್ಲಿ ತಿರುಗಿಸಿದ್ದಾರೆ. ಆದರೂ ನೀವು ತಲೆಗೆಡಿಸ್ಕೊಳ್ಳಿಲ್ಲ.
ಆ
ಅಂತ ಒಲಿ ಜೊತೆಯಲ್ಲಿ ತಲೆಗೆಡಿಸ್ಕೊಳ್ಳಿ, ರಾಮನ ಬಗ್ಗೆ ತಲೆಗೆಡಿಸಲಿಕ್ಕುಂಟ?
ನಿನಗೆ ನಾನು ಹೇಳಿದ್ದಂಥದ್ದು ನನ್ನ ಯೋಗ್ಯತೆಯ ಬಗ್ಗೆ ಹೇಳುವಂತ.
ಹಾ ಹಾ
ನಾನು ಎಲ್ಲಿ ಉಪ್ಪು ನೀರು ಕುಡಿದಿದ್ದೇನೆ, ಎಲ್ಲಿ ತಲೆತಿರುಗಿ ಬಿದ್ದಿದ್ದೇನೆ ಅದನ್ನು ಹೇಳುವಂತ ಹೇಳಿದ್ದಲ್ಲ.
ಅಷ್ಟೇ ಅಲ್ಲ, ಇವರನ್ನು ತಗೊಂಡೋಗಿ ಊಲಿಯ ಮಗನಾದ ಅಂಗದನ ತೊಟ್ಟಿಲಿಗೆ ಕಟ್ಟಿದಾಗ ಅವ ಸುರ್ರು ಅಂತೇಳಿ ಉಪ್ಪು ನೀರು ಹಾರಿಸಿದಾಗ ಇವರಿಗೆ 10 ಬಾಯಿಗೆ ಬಿದ್ದಾಗಲೂ ಇವರು ಯೋಚನೆ ಮಾಡಲಿಲ್ಲ.
ಅದು ಕೂಡ ಮಾನವರದ್ದಾದ್ರೂ ಹೇಳ್ತಿದ್ರೆ ಒಂದು ಮಂಗ ಉಪ್ಪು ನೀರು ನಿನ್ನ
ಅದೇ
ಅಂತ ಸ್ಥಿತಿಯಲ್ಲೂ ನೀವು ತಲೆಗೆಡಿಸ್ಕೊಳ್ಳಿಲ್ಲ.
ಬಿಡು.
ಇಂಥ ಒಂದು ಸಾಮಾನ್ಯ ರಾಮನ ಜೊತೆಯಲ್ಲಿ ತಲೆಗೆಡಿಸ್ಕೊಳ್ತಾರ ಅವರ ಬಗ್ಗೆ ಈಗ ಏನು ಗೊತ್ತು ನಿಮಗೆ?
ಪ್ರಭು, ಇಲ್ಲಿ ನಿಮ್ಮ ಬದ್ಧ ದ್ವೇಷಿ ಇವನೇ.
ಯಾರು
ಒಂದೇ ಒಂದು ಶಬ್ದ ನಿಮ್ಮನ್ನು ಹೊಗಳಿದಿರವ, ನಿಮ್ಮನ್ನು ತೆಗಳಿದ್ದಲ್ಲದೆ.
ನೋಡಿ,
ಮತ್ತೆ
ಹಾಗಿದ್ರೆ ಇವನಷ್ಟು ದೊಡ್ಡ ವಿರೋಧಿಗಳು ನಿಮ್ಮ ಬಳಿಯಲ್ಲಿ ಇರ್ಬೋದಾ? ಓಡಿಸವನನ್ನು, ಓಡಿಸವನನ್ನು, ಅವನನ್ನು ಬಿಡಿ, ಬಿಡಿ, ನಿಮ್ಮಲ್ಲಿ ಬೇಡವ, ಹೋಗ್ಲಿ ಅವ.
ಯಾರು ಯಾರನ್ನು ಓಡಿ ಅವನನ್ನು ಬಿಡಿ, ಅವನನ್ನು ಬಿಡಿ, ಇವನನ್ನು ಬಿಡಿ ಅಂತ ಹೇಳ್ತೀರಲ್ಲ.
ಇವ ಮಾತ್ರ ಅಲ್ಲ, ಇನ್ನೊಬ್ಬ ಇದ್ದಾರಲ್ಲ, ಅವರಿಬ್ಬರು ಬೇಡ, ಕಳಿಸಿ ಅವರು, ಹೋಗ್ಲಿ ಅವರು, ಆಗ್ಲಿಕ್ಕಿಲ್ಲ ಇವರು.
ಹೌದು, ನೀವು ಹೇಳ್ತೀರಿ ಇಲ್ಲಿ ಕೂತ್ಕೊಂಡು.
ನಾಳೆ ಯಾರನ್ನ ಅಪ್ಪ ಬರ್ತಾರ ಅಲ್ಲಿಗೆ? ಆ ಜಾಗ ಎಷ್ಟು ಪ್ರಯತ್ನ ಪಟ್ಟಿದ್ದಾರೆ, ಹುಡುಕ್ತಾ ಇದ್ದಾರೆ, ಎಲ್ಲರೂ ಸಿಕ್ಕಿದ್ದಾರೆ ಆ ಜಾಗಕ್ಕೆ.
ನೋಡು, ನನ್ನ ಅಪ್ಪ ಬಾರದಿದ್ರು ನೋಡು, ಅವ ಇದ್ದಾನೆ, ನನ್ನ ಅಣ್ಣ ಇದ್ದಾನೆ, ನೋಡು, ನೀನು ಹೋಗಿ ನೋಡು, ಇಲ್ಲಿಂದ ನೀನು ಹೋಗಿ ನೋಡು.
ಹಾ, ಯಾರು ಇವನ ಅಪ್ಪನನ್ನು ಕರ್ಕೊಂಡ್ ಬರೋದಾ? ಹಾ, ಇವರು ಉಳಿದದ್ದೇ ಬಹಳ ಕಷ್ಟ.
ಹಾ, ಯಾರು
ಮುಚ್ಚಬಾಯಿ. ಅವನನ್ನು ಕಳಿಸುವುದಕ್ಕೆ ನೀವ,
ಹೌದು,
ತೆಗ್ದಿಟ್ಟದೆ ಯಾರು?
ಅವನನ್ನು ಕಳಿಸುವುದಕ್ಕೆ ನೀವ?
ನೀವು
ಅವ ಬೇಡ, ಜನ ಸರಿ ಇಲ್ಲ ಅವ.
ಜನ ಸರಿ, ನೀವು ಸರಿದ್ದೀರಾ?
ಅವ ನಿಮ್ಮನ್ನು ನೋಡಿ ಎಷ್ಟು ಎಷ್ಟು ತೆಗಳಿದ್ದಾನೆ
ಯಾರು?
ನಾನು ಅವರನ್ನು ಹೊಗಳಿದ್ದು.
ಅವ.
ಅವ ನನ್ನ ಯೋಗ್ಯತೆಯನ್ನು ಹೇಳಿದ್ದು.
ಎಂತದು
ಹಾ
ಹೇಳುವಾಗ ಕೆಲವಾರು ಶಬ್ದಗಳು ಪಾಪ ಅವನಿಗೆ, ಪಾಪ ಅದು ಬಡತಾಯಿ ಮಗ.
ಹಾ
ಪಾಪ ನವ ಬೇಕು ಅಂತಲೇ ಮಾಡುದು
ಯಾರು ಪಾಪ ಹಾಗೆ.
ನೋಡಿ, ನಿಮ್ಮನ್ನು ನೋಡು, ರಾವಣೇಶ್ವರ ಮಹಾಪ್ರಭುಗಳು ನಾವು ಬಹಳ ಆತ್ಮೀಯರಾಗಿದ್ದೇವೆ.
ಅಂತ. ಅವ ಮಹಾಪಾಪ ಅವ.
ಹಾ,
ನಮ್ಮನ್ನು ನೀವು ಬೇರೆ ತಾಗಿಸಿ ಹಾಕ್ಲಿಕ್ಕೆ ನೋಡಬೇಡಿ, ಜಾಗ್ರತೆ ಮಾಡಿ.
ತಾಗಿಸಿಯ ಅಲ್ಲ ತಾಂಟಿಸಿಯ
ಹೌದು, ಅದು ಬೇರೆ ಒಬ್ಬ ಹೇಳಿದ್ದ.
ನಾವೊಂದು ಒಳ್ಳೆದ್ರಲ್ಲಿದ್ದೇವೆ, ನಮ್ಮನ್ನು ಇನ್ನು ಮನಸ್ಸು ಹಾಳು ಮಾಡುದು ಬೇಡ. ನಿಮ್ಮಂಥವರಿಗೆ ಇಷ್ಟು ವರ್ಷ ಅನ್ನ ಕೊಟ್ಟದ್ದು ವ್ಯರ್ಥ ಆಯಿತು.
ಹೌದು,
ಇನ್ನು ಮುಂದೆ ನಿಮಗೆ ಉಂಟಲ್ಲ, ಇಲಿಪಾಷಾಣವನ್ನು ಅನ್ನದಲ್ಲಿ ಕಲಸಿ ತಿನ್ನಿಸಬೇಕು, ನಿಮಗೆ ಕೊಡಬೇಕು.
ಇನ್ನೆಂತದ್ದು? ಅದ ಮೊದಲು ಅವನಿಗೆ ಕೊಡಿ ನೋಡಿ.
ಪಾಪಿಗಳೇ,
ಯಾಕೆ ನಾವು ಇಷ್ಟು ದುಡಿಯುತ್ತೇವೆ ಇಲ್ಲಿ?
ಅಲ್ಲ ಮೊದಲು ಅಲ್ಲ ರಾಯರೇ, ಇವರು ಹೇಳುದು ನನ್ನ ಹತ್ರ ಕೊಡಿ, ನೀವು ಕೊಡುದು ಬೇಡ, ಮೊದಲು ನನ್ನ ಹತ್ರ ಕೊಡಿ, ಅವರಿಗೆ ತಿನ್ನಿಸ್ತೇನೆ ಅಂತ ಹೇಳುದು ನಾನು.
ಕೆಟ್ಟವರೇ. ಯಾಕೆ?
ಅವ್ರು ಹಾಗೆ ಮೊದಲು ಅವನಿಗೆ ಕೊಡಿ ಅಂತ ಹೇಳಿದ್ರಲ್ಲ ನನಗೆ, ನೀವು ಕೊಡುದು ಬೇಡ, ನನ್ನ ಹತ್ರ ಕೊಡಿ, ನಾನು ಅವರಿಗೆ ತಿನ್ನಿಸ್ತೇನೆ ಅಂತೇಳಿ.
ಅದಕ್ಕೆ ನೀನು ಏನು ಕೊಟ್ಟರು ತಿನ್ನುವುದಿಲ್ಲ ನಾನು.
ಅವರು ಯಾವ್ಯಾವ್ದು ತಿಂತೀರಂತ ನನಗೆ ಗೊತ್ತು, ನನಗೆ ಪೂರ್ಣ ಮಿಶ್ರಣ ಮಾಡ್ತೇನೆ ನಾನು.
ಒಳ್ಳೆಯ ಮಾತಿನಲ್ಲಿ ಹೇಳ್ತಾನೆ, ರಾಮ ದೇವರಲ್ಲ
ಇನ್ನೊಮ್ಮೆ ಸಿಕ್ಕು ಪ್ರಭು.
ಹಾಗೆ
ಹೌದು, ಅಲ್ಲ ಅಲ್ಲ,
ರಾವಣನೇ ದೇವರು ಎನ್ನುವ ಹಾಗೆ ಒಪ್ಪಿಕೊಂಡ್ರೆ ಲಂಕೆಯಲ್ಲಿ ಬದುಕಬಹುದು, ಇಲ್ಲದಿದ್ರೆ ನಿಮ್ಮ ಶಿರಚ್ಛೇದನ.
ಹಾಗೆ
ರಾಮದೇವ್ರೆ
ನಡೀರಿ ಇಲ್ಲಿಂದ.
ಹಾಗೆ ಹಾಗೆ ಅಲ್ಲಿ ಹೋಗಿ.
ಮಗ.
ಹೋಗಿ ಹೋಗಿ ಮಂಗಗಳ.
ಹೋಗು ಲಂಕೆಯಲ್ಲಿ ನಿಮ್ಮ ಮುಖ ತೋರಿಸಿದ್ರೆ ಜಾಗ್ರತೆ. ನಡೀರಿ, ನಾದೇರಿ ಇಲ್ಲಿಂದ.
ಪ್ರಭು, ಒಂದು
ಏನು
ಇವರು ತಲೆ ಕಡೀರಿದ್ರೆ
ವಿಜ್ಞಾಪನೆ.
ಏನು?
ರಗಳೆ ಬೇಡ.
ಹೇಗೂ ನಮ್ಮನ್ನಿಬ್ಬರನ್ನು ಕಳಿಸ್ತೀರಿ, ನಮ್ಮ ಜೊತೆಗೆ ಅವನನ್ನು ಕಳಿಸಿ.
ಹಾ, ಯಾಕೆ
ಅವನು ಯಾಕೆ ಇಲ್ಲಿ? ಅವ ನಮ್ಮೊಟ್ಟಿಗೆ ಬರಲಿ.
ನೀವು ಇದ್ದವರನ್ನೆಲ್ಲ ಕರ್ಕೊಂಡೋಗಿ ನಾಳೆ ನಾವೇನು ಮಾಡುವುದಿಲ್ಲಿ? ನಮ್ಮ ಸ್ಥಿತಿ ಯಾರಲ್ಲಿ? ನಡೀರಿ ಇಲ್ಲಿಂದ.
ರಾಮನನ್ನು ದ್ವೇಷಿಸಿದವರು ಇಡೀ ಪ್ರಪಂಚದಲ್ಲಿ ಇವರು ಮಾತ್ರ.
ಹಾ,
ಈಗ ನೀವು ತಯಾರಾಗಿದ್ದೀರಿ ರಾಮನನ್ನು ದ್ವೇಷಿಸಲಿಕ್ಕೆ?
ಏ ಕುಂಟಭದ್ರ, ಏ ಕುಂಟಭದ್ರ, ಒಳಗೆ ಬರ್ತೀಯಲ್ಲ ನೋಡ್ತೇನೆ.
ನಾನು ಮಹಾರಾಜರ ಕತ್ತಿ ಅಂತ ನೋಡ್ಲಿಕ್ಕಿಲ್ಲ, ಕರೆದ್ರು ಕರೆದೇನು.
ನೋಡಿ, ನಿಮ್ಮ ಕತ್ತಿ ನೋಡಿ, ಅವ ಇಟ್ಕೊ.
ಪುಣ್ಯಾತ್ಮ, ಅದು ಚಂದ್ರಹಾಸ.
ಹೌದೌದು,
ಒಳಗೆ ಬಂದಾಗ ನೋಡಿಕೊಳ್ತೇವೆ.
ಪ್ರಭು, ನಾವು ಹೋಗಲೇಬೇಕಾ?
ಓ ನಾಡಿ, ನನಗೆ
ನಾನು ಒಳಗೆ ಬರುವಾಗ ನೀವು ಈ ರೂಪದಲ್ಲಿ ಜಾಗ್ರತೆ. ನಿಮ್ಮ ರೂಪ ಬದಲಾಗಿ ನೀವು ಓಡಿ ಹೋಗ್ಬೇಕು.
ಎಲ್ಲ ಬಿಟ್ಟಿರ್ಬೇಕು.
ಹಾ, ಇನ್ನು ನಿಮ್ಮ ಮುಖ ನೋಡ್ಲಿಕ್ಕೆ ನಮ್ಗೆ ಹೇಸಿಗೆ ಆಗ್ತದೆ.
ಮಾರಿ ಸಂತಾನಗಳು, ಮಾರಿ ಸಂತಾನಗಳು, ಉತ್ಪಾತ ಪಿಂಡಗಳು.
ಹೌದು, ನಿಮ್ಮ ಕುಟುಂಬದವರಲ್ವ ನೀವೆಲ್ಲ?
ಹೇ, ಅನ್ನಕ್ಕೆ ದಂಡ, ಭೂಮಿಗೆ ಭಾರ, ಪಾಪಿಗಳು ಸಾಕಿ ಸಲಹಿದ್ದು ವ್ಯರ್ಥ ಆಯಿತು.
ನಿಮ್ಮ ಹೌದು, ವಾ, ಹೌದು ಪ್ರಭು.
ಆದರೆ ಇವರಿಗೆ ಮಾತ್ರ ಅಲ್ಲ, 18 ಬ್ರಹ್ಮಾಂಡಕ್ಕೆ ರಾವಣನ ಯೋಗ್ಯತೆ ಏನು ಎನ್ನುವುದು ಪ್ರಕಟವಾಗಬೇಕು.
ಹಾ ಹಾ, ಹೌದು,
ಮೊದಲಾಗಿ ಆಗಬೇಕಾದ್ದು ಯಾರಿಗೆ?
ಹಾ,
ಮಾನುಷನಾದಂತಹ ರಾಮನಿಗೆ.
ಹೌದು.
ಅದಕ್ಕಿರುವಂತಹ ದಾರಿ ಒಂದೇ.
ನಮ್ಮ 18 ಕುಕ್ಕುಟಾಂಡದ ಯೋಗ್ಯತೆ ಏನಂತೇಳಿ ತೋರಿಸಬೇಕು.
18 ಕುಕ್ಕುಟಾಂಡ, 18 ಬ್ರಹ್ಮಾಂಡ, ತ್ರಿಕುಟಾಚಲದ ಎತ್ತರದಲ್ಲಿ ನಾನಿದ್ದೇನೆ.
ಹೌದು, ನೀವು ಹೇಳಿದ್ರು ಬ್ರಹ್ಮಾಂಡ ಕುಕ್ಕುಟಾಂಡ ಅಲ್ಲ. ಹಾ, ಸರಿ ಪ್ರಭು.
ನೋಡಿದ್ಯಾ ನನ್ನದಾದಂತಹ ರತ್ನ ಸಿಂಹಾಸನ?
ಹಾ
ಶ್ವೇತಛತ್ರದ ಅಡಿಯಲ್ಲಿ ನಾನು ವಿಜೃಂಭಣೆಯಿಂದ ವೈಭವದಿಂದ ಕುಳಿತುಕೊಳ್ತೇನೆ.
ಹಾ, ಸರಿ.
ಜಯಘೋಷವನ್ನು ಹಾಕಬೇಕು.
ಹಾ
ಅದನ್ನು ಕೇಳಿ ನೋಡಿ ರಾಮ ಮನಸ್ಸಿನಲ್ಲಿ ಮರಗಿ ಕೊರಗಿ ಅರ್ಧ ಸಾಯಬೇಕು.
ಹಾ, ಆಯ್ತು.
ಮತ್ತೆ ಕೊಲ್ಲುವುದಕ್ಕೆ ಒಳ್ಳಿತು.
ಹಾ, ಶಕ್ತಿ ಶ್ರೀಮತ್ ಪಶ್ಚಿಮಾರಂಗದ ಪಾದಾರವಿಂದ.
ಬಾರಿ.
ಇನಿತು.